Hello, welcome to Cook with L J. ಇವತ್ತಿನ ವಿಡಿಯೋದಲ್ಲಿ ಟೀ time snack ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಈಸಿಯಾಗಿ ಮಾಡ್ಕೋದು. ನೀವು ಯಾವಾಗಲೂ ರೆಗ್ಯುಲರಾಗಿ ಮಾಡೋ ಅಂಥದ್ದೇ, ಹೊಸದೇನಿಲ್ಲ. ನೀವು ಯೂಶ್ವಲಾಗಿ ಈವ್ನಿಂಗ್ ಟೈಮ್ ಬಜ್ಜಿ, ಬೋಂಡ, ಈ ಚಳಿ ಮಳೆ ಅಂತ ಅದನ್ನೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಈ ಥರ ಕಡಲೆಕಾಳು ಉಸ್ಲಿನ ಮಾಡಿ, ಪ್ರೋಟೀನ್ ಇದರಲ್ಲಿ ಹೆಚ್ಚಾಗಿರೋದ್ರಿಂದ ನಿಮಗೆ ಕೊಲೆಸ್ಟ್ರಾಲ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನೋ ಭಯ ಕೂಡ ಇರಲ್ಲ. ಎಣ್ಣೆ ಬಜ್ಜಿ ಎಲ್ಲ ಕೊಲೆಸ್ಟ್ರಾಲ್ ಅದು ಇದು ಅಂತ ಭಯ ಇರುತ್ತೆ. ನೋಡಿ, ಅದು ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಈಗೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಬಾಡಿಸ್ಕೊಂಡು ಇಲ್ಲಿ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು, ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳೋಣ. ನಾನು ಕಾಳು ಬೇಯೋವಾಗ ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಇನ್ನು ಉಪ್ಪೆಲ್ಲ ಹಾಕ್ಕೊಂಡು ಈರುಳ್ಳಿ ಬಾಡಿದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇದಕ್ಕೆ ಆಲ್ರೆಡಿ ನಾನು ಕಡಲೆಕಾಳು ಏನಿದೆಯಲ್ಲ ಅದನ್ನು ಓವರ್ ನೈಟ್ ಸೋಕ್ ಮಾಡಿ ಒಂದು ಕುಕ್ಕರಲ್ಲಿ ನಾಲ್ಕರಿಂದ ಐದು ವಿಷಿಲ್ ಕೂಗಿಸಿ ಇಟ್ಕೊಂಡಿದ್ದೀನಿ, ಬೇಯಿಸಿಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಎಲ್ಲ ಬಾಡಿದ್ಮೇಲೆ ನಾವು ಇದಕ್ಕೆ ತುರಿದಿರೋಂಥ ಕೊಬ್ಬರಿನ ಹಾಕಿ ಕಾಳನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಕಡಲೆ ಉಸ್ಲಿ ರೆಡಿ ಆಗುತ್ತೆ. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋದಾದರೆ Cook with L J ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ನನ್ನ ವೀಡಿಯೋಸ್ನ ಶೇರ್ ಮತ್ತು ಲೈಕ್ ಮಾಡಿ. ಹಾಗೆ ಸುಮ್ಮನೆ ಈವ್ನಿಂಗ್ ಟೀ ಟೈಮೆಲ್ಲ ಆದಮೇಲೆ ನಂದು ಡೈಲಿ ರೊಟೀನ್ನ ಒಂದೇ ಒಂದು ಕ್ಲಿಪ್ನ ಶೇರ್ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಇದೊಂದು ಕ್ಲಿಪ್ನ ನಾನು ಹಾಕ್ತಾಯಿದ್ದೀನಿ. ಏನಿಲ್ಲ, ನಾಟಿ ಕೋಳಿ ಇರುತ್ತಲ್ಲ, ನಾಟಿ ಕೋಳಿ ಹತ್ರ ಮೊಟ್ಟೆನ ತೊಗೊಳಕ್ಕೆ ಹೋಗಿದ್ದೆ. ಆ ಟೈಮಲ್ಲಿ ಈ ಹುಂಜ ಎರಡೂ, ನಾವಿದನ್ನು ಹುಂಜ ಅಂತೀರಿ, ಸೊ ನೀವೇನಂತೀರಾ ನಿಮ್ಮ ಕಡೆ ಅದನ್ನು ನಾನು ಕಮೆಂಟ್ ಮಾ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇವೆರಡೂ ಜಗಳ ಆಡ್ತಾ ಇತ್ತು. ಹಾಗೆ ಸುಮ್ಮನೆ ವೀಡಿಯೋ ಮಾಡಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಅವ್ರು ಈ ಥರ ನನಗೆ ವೀಡಿಯೋ ಮಾಡಿಕೊಟ್ಟಿದ್ದಾರೆ. ಸೊ ಹಾಗೆ ಮಾಡ್ತಾ ಇರಬೇಕಾದ್ರೆ ಹಾಗೆ ಮೊಟ್ಟೆಗಳೆಲ್ಲ ಹಾಗೆ ಎತ್ಕೊಂಡು ಬಂದ್ವಿ. ಸೊ ನೋಡಿ, ಇಲ್ಲಿ ಜಾಲಿದೆಲ್ಲ ಪಂಜರ, ಇದ್ರ ಮೇಲೆ ಎರಡಿದೆ. ಈ ಪಂಜರ ಬಂದು ನಾವು ಅದನ್ನು ಕೂಡಕ್ಕೆ ಹಾಕಿಲ್ಲ, ಒಂದು ಕಾವು ಕೋಳಿ ಇತ್ತು, ಅದಕ್ಕೋಸ್ಕರ ಅದನ್ನು ಹಾಕಿದ್ವಿ. ಅಲ್ಲೆರಡು ಮೊಟ್ಟೆ ಸಿಕ್ತು. ಆಲ್ರೆಡಿ ನಾನು ಐದು ಮೊಟ್ಟೆ ಕಲೆಕ್ಟ್ ಮಾಡಿದ್ದೀನಿ. ಆಮೇಲೆ ಇದ್ರ ಕೆಳಗಡೆ ಅಂತೂ ನಾಲ್ಕೈದು ಕೋಳಿ ಕೂತಿದ್ವು. ಇವು ಇವು ಮುಟ್ಟಕ್ಕೆ ಹೋದರೆ ಕಚ್ಚುತ್ತೆ. ಹಾಗಾಗಿ ನಾನೊಂದು ಕೋಲು ಅಥವಾ ಕಡ್ಡಿ ಸಹಾಯದಿಂದ ಅವನ್ನೆಲ್ಲ ಪಕ್ಕ ತೆಗೆದು ಅಲ್ಲಿ ಮೊಟ್ಟೆ ಇರುತ್ತಲ್ಲ ಅದನ್ನು ಎತ್ಕೋತಾ ಇದ್ದೆ. ನೋಡಿ, ಇವ್ರನ್ನ ಹಿಂಗೆ ನಾವು ಪಕ್ ಮಾಡಲಿಲ್ಲ ಅಂದರೆ, ಪಕ್ ಮಾಡಿ ತೆಗಿಲಿಲ್ಲ ಅಂದರೆ ಮೊಟ್ಟೆನೂ ತಿಂದಾಕುತ್ತೆ, ಹಾಗೆ ಕಚ್ಚೋಕ್ಕೂ ಬರುತ್ತೆ. ಹಾಗಾಗಿ ಕೈಯಲ್ಲಿ ಕೋಲು ಹಿಡ್ದಿದ್ದೆ ಅಷ್ಟೇ, ಇನ್ನೇನು ನಾನೇನು ಅವಕ್ಕೇನು ಹಾರ್ಮ್ ಮಾಡಲಿಲ್ಲ. ಸೊ ಇಲ್ಲಿ ಒಂದೆರಡು ಮೊಟ್ಟೆ ಸಿಕ್ತು. ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅನ್ನೋದರಿಂದ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ, ಈ ಥರ ವೀಡಿಯೋಸ್ ಇನ್ನೂ ಬೇಕು ಅನ್ನೋದಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಕುಕ್ಕಿಂಗ್ ವ್ಲಾಗ್ಸಲ್ಲಿ ಇದು ಸಣ್ಣದೊಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನನಗೆ ಒಂದು ಏಳೆಂಟು ನಾಟಿ ಮೊಟ್ಟೆ ಸಿಕ್ತು ಇವತ್ತು. ದಿನ ನಾನು ಎಷ್ಟು ಮೊಟ್ಟೆ ಸಿಗುತ್ತೆ ಆ ಥರ ಎಲ್ಲ ಏನಾದ್ರು ವೀಡಿಯೋ ಬೇಕು ಅಥವಾ ನನ್ನ ರೊಟೀನ್ದು ಏನಾದ್ರು ವೀಡಿಯೋ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank.